ಪುಲ್ಯಕಾಂಡದ ಸೊಲ್ಮೆಲು ಮಾತೆರೆಗ್ಲ. ಇನಿ ಒಂಜಿ ಬಾರಿ ಒಂಜಿ ಟೇಸ್ಟ್ ಎಂಕ್ ಬಾರಿ ಇಷ್ಟ ಅಂದ್ ಅಕ್ಕಿ ರೊಟ್ಟಿ ಮನ್ಪುಗ ಅಂದುಲ್ಲೆ. ಒರೊರ ಪಂಡ ದಾನ ದಾಲ ಪ್ರಿಪೇರ್ ಮಲ್ತಿಜ್ಜಿಂಡ ಈ ಅರಿತ ಪೊಡಿ ಒಂಜಿ ಇತ್ತುಂಡ ಬೇಗನೆ ಒಂಜಿ ಸೀಟ್ ಆಪುಂಡು, ಅಂಚನೆ ಆತೇ ಟೇಸ್ಟ್ ಆಪುಂಡು. ಎಂಕ್ ಮಸ್ತ್ ಇಷ್ಟ. ಒರ ಅಂಚ ಐಕ್ ಬೋಡಾಯಿನ ಪೂರ ತರಕಾರಿನ್ ಪೂರ ಉಂದು ಪೆರೆದ್ ದೀಯೆ. ಬೊಕ ಅಲ್ಲ ನೆಕ್ಕೊಂಜಿ ಕಾಯಿ ಮುಂಚಿ ಮೂರ್ದು ಪೂರ ಪಾಡ್ನ ಮಲ್ಲ ಮಲ್ಲ ಆಪುಂಡು. ಐಕ್ ಕಾಯಿ ಮುಂಚಿ ಬೊಕ್ಕ ಕೊತ್ತಂಬರಿ ಸೊಪ್ಪು ಪೂರ ಗುದ್ದೊಂದುಲ್ಲೆ. ಎಂಕ್ ಮಸ್ತ್ ಇಷ್ಟ ಅಂದ್ ಒರೊರ ಮಲ್ಪೊಡು ಪಂದ್ ಎನ್ನುನಗ ಪೂರ ದೆತ್ತುದಾನಗ ಅಂದು ಉಪ್ಪುಜಿ ಓ ಗೊತ್ತುಂಡ ಸಬ್ಬಸಿ ಸಬ್ಬಸಿ ಸೊಪ್ಪು ಇಪ್ಪುಜಿ. ಅವು ನೆಕ್ಕ್ ಮೇಯ್ನ್ ಬೋಡು, ಅವು ಇತ್ತುಂಡನೆ ಮಸ್ತ್ ಟೇಸ್ಟ್ ಆಪಿನಿ. ಅಂಚ ಸಬ್ಬಸಿಗೆ ಸೊಪ್ಪು ಇಪ್ಪುಜಿ. ಅಂಚ ಬೊಕ್ಕ ಮಲ್ಪೊಡು ಪಂದ್ ಎನ್ನಿನಲ್ಲ ಅಡೆಗೆ ಕ್ಯಾನ್ಸಲ್ ಮಲ್ಪುನು. ಅಂಚ ಐಕ್ ಒಂಜಿ ಒಂಜಿ ತುಂಡು ತೆಕ್ಕರೆ ಬೊಕ ಕ್ಯಾರೆಟ್ ಒಂಜಿ ಇಡಿಯೇ ಪಾಡ್ಯೆ ಅರ್ಧೊರ ದೀಂಡ ಕುಡ ಅಡೆಗ್ ಒರಿದು ಪೋಪುಂಡು. ಐರ್ದ್ ಬೊಕ್ಕ ಅವೇ ಸಬ್ಬಸಿಗೆ ಐರ್ದ್ ಬೊಕ್ಕ ಉಂದು ಯಾನ್ ಒಂಜಿ ಚಟ್ನಿದ ಲೆಕ ಮಲ್ತೆ ಅವು ಅವು ಪೂರ ಪಾಡ್ದ್ ಅರಿತ ರೊಟ್ಟಿ ಮನ್ಪುನು ಮಸ್ತ್ ಶೋಕು ಆಪುಂಡು. ತೆಲುಪು ಪತ್ತಾವೊಡು ಬೊಕ ಎಡ್ಡೆ ಕಾಯೊಡು. ಐಕ್ ಬೊಕ ಖಾರ ಒಂಜಿ ಕೊಡಕ್ಕೆನದ ಚಟ್ನಿ ಮಲ್ಪೊಡು. ನೆಕ್ಕ್ ಉಂದು ಒಂಥರ ಪಚ್ಚೆ ಪಚ್ಚೆ ಉಪ್ಪುಂಡು ಅತ ಐಕ್ ನೆಕ್ಕ್ ಚಟ್ನಿ ಅಂತ ಕೆಂಪು ಮನ್ಪೊಡು. ಕೆಂಪು ಮುಂಚಿದ ಬೊಳ್ಳುಳ್ಳಿ ಪೂರ ಪಾಡ್ದ್ ಬೊಳ್ಳುಳ್ಳಿ ಫ್ಲೇವರ್ ಇಪ್ಪೊಡು, ಮಸ್ತ್ ಶೋಕು ಆಪುಂಡು. ಬೊಕ ಈ ಬಾರೆದಿರಟ್ ಪತ್ತಾವುನತ ಅವು ಬಾರೆದಿರತ ಫ್ಲೇವರ್ಲ ಇಪ್ಪುಂಡು. ಬಟರ್ ಪೇಪರ್ ಡ್ಲ ಪತ್ತಾವೊಲಿ, ಬಟರ್ ಪೇಪರ್ ಎಂಕ ಮಸ್ತ್ ತೆಲ್ಪ ಆಪುಜಿ. ಐಕ್ ಯಾನ್ ಬಾರೆದಿರಟ್ ತೆಲುಪು ಪತ್ತಾವುನು. ಬಟರ್ ಪೇಪರ್ಡ್ ಒಂಜೊಂಜೆ ಪತ್ತದಾನ ಕುಡೊಂಜಿ ಪೇಪರ್ ದೆಪ್ಪೊಡು, ಅವು ವೇಸ್ಟ್ ಆಪುಂಡು. ಐಕ್ ಬೊಕ ಬೊಕ್ಕದೇನ ದಾದ ಮಲ್ತೆ ಪಂಡ ಪ್ಲಾಸ್ಟಿಕ್ಡ್ ಮಲ್ತೆ. ಎಣ್ಣೆದ ಪ್ಲಾಸ್ಟಿಕ್ ಅತ್ತುಂಡ ಈ ಪೇರ್ದ ಪ್ಲಾಸ್ಟಿಕ್ ಒವ್ವಾಂಡಲ ಪ್ಲಾಸ್ಟಿಕ್ ಇತ್ತಿಂಚ ಪ್ಲಾಸ್ಟಿಕ್ಡ್ ಪೂಜೊಲಿ. ಪ್ಲಾಸ್ಟಿಕ್ಡ್ ಬೊಕ್ಕಲ ತೆಲುಪು ಒಯ್ಪೊಲಿ. ಬೊಕ ಒಂಜೇ ಪ್ಲಾಸ್ಟಿಕ್ ಲಾಸ್ಟ್ ಮುಟ್ಟಗ್ಲೇ ಆವೊಂಡು. ಬಟರ್ ಪೇಪರ್ ಆಂಡ ಗಡಿ ಗಡಿ ಬೋಡಾಪುಂಡು. ಐಕ್ ಬೊಕ ತೊಟ್ಟೆಡೆ ಮಲ್ತೆ ಇಂಚ. ಪತ್ತದ್ ಬೇಗ ಆಪುಂಡು, ಪ್ಲಾಸ್ಟಿಕ್ಡ್ ಒಯ್ತೊಂದು ಪೋಪುನತ ಪತ್ತದ್ ಬೇಗ ಆಪುಂಡು. ಈ ಕಾಯುನನೆ ಲೇಟ್ ಆಪುಂಡು. ಒಂಜೊಂಜೆ ಕಾಯ್ದಾನಗ ಪತ್ತದಿನ ಮೂಲೆ ಕಾತೊಂದು ಇಪ್ಪುಣೆ ನನ ಏಪ ಕೈಪುವಲ್ ಪಂದ್. ಐಕೆ ಯಾನ್ ದಾದ ಮಲ್ತೆ ಪಂಡ ಬೊಕ್ಕ ರಡ್ಡ್ ತವ ದೀಯೆ, ಆಮೇಟ್ ನಾನ್ ಸ್ಟಿಕ್ ದೀಯೆ. ಐಕ್ ನಾನ್ ಸ್ಟಿಕ್ ಇಡ್ಲೆ ಕರ್ಬದ ಕಾವಲಿಡ್ ಶೋಕು ಆಪುಂಡು, ಎಡ್ಡೆ ಕಾಯಿ ಉಂಡತ ಕರ್ಬದ ಟೆಂಪ್ರೇಚರ್ ಜಾಸ್ತಿ ಇಪ್ಪುಂಡತ ಎಡ್ಡೆ ಕಾಯಿ ಉಂಡು ಒಂಥರ ನಾರ್ಲಕ ಬರ್ಪುಂಡು. ನಾನ್ ಸ್ಟಿಕ್ಡ್ ಎಂಕ್ ಆತೊಂಜಿ ಕಾಯಿಲಕ ಆಪುಜಿ. ಆಂಡ ದಾದ ಮನ್ಪುನು ಬೇಗ ಆವೊಡತ ಐಕ್ ರಡ್ಡ್ ದೀದ್ ರಪ ರಪ್ಪ ಮಲ್ಪು. ರಪ ರಪ್ಪ ಉಂದು ಪತ್ತದ ಆಪುಂಡು. ಅಂಚನೆ ಒಂಜೆಟ್ ಕಾಯಿನಾಗ ಒಂಜೆಟ್ ಪತ್ತದ ಆಪುಂಡು, ಕುಡೊಂಜೆಟ್ ಕಾಯಿನ ಕುಡೊಂಜಿ ರೆಡಿ ಆದ್ ಆಪುಂಡು. ಅಂಚ ರಪ್ಪ ಆಪುಂಡು. ತರಕಾರಿ ಒಂಜಿ ಪೂರ ಕೊಚ್ಚಿ ದೀಪುನನೆ ಒಂತೆ ಬೇಲೆ ಅಂದ್ ಅವೊಂಜೊಂಜಿ ಮಲ್ತ್ ದಿಂಡ ಬೊಕ ರೊಟ್ಟಿ ರಪಕ್ಕ ಆಪುಂಡು, ಈಸಿಟ್ ಬೇಗ ಆಪುಂಡು. ತೂಲೆ ರೊಟ್ಟಿ ಎಂಚ ಬೈದುಂಡು, ತೆಲೂಪ ಆತುಂಡು. ಅಂಚನೆ ಕೂಡ ಏತ್ ಸಾಫ್ಟ್ ಆದುಂಡು ತೂಲೆ. ಉಂದು ರಡ್ಡ್ ಬಟಲ್ಡ್ ದಾಯೆ ದೀತೆ ಪಂಡ ಒಂಜಿ ಬಟಲ್ಡ್ ಜಾಸ್ತಿ ಆದತ್ತು ಪಂಡ ಯಾನ್ ಕೆಲವು ಮಲ್ಲ ಮಲ್ಲ ಸ್ಪ್ರೆಡ್ ಮಲ್ದೆತ ಅವು ಈ ತವಕ್ ಪಾರ್ದನ ಒಂಚೂರು ಸೈಡ್ ಅಂಚಿ ಇಂಚಿ ಪೂರ ಪೋದಿತ್ತು. ಅಂಚ ತುಂಡಾಯಿನ ಸೈಡ್ ಪೋಯಿನ ಕಟ್ಟಾಯಿನೆನ್ ಪೂರ ಬೇತೆನೆ ದೀದಿತ್ತೆ. ಇತ್ತೆ ತೂಲೆ ಕೆಂಪು ಚಟ್ನಿದೊಟ್ಟಿಗೆ ಸರ್ವ್ ಮಲ್ತೆ ಇಂಚ ತೋಜೊಂದುಂಡು ತೂಲೆ. ಬೊಂಬಾಟ್ ಭೋಜನ ಇಂದ, ಬೊಂಬಾಟ್ ಭೋಜನ, ಬೊಂಬಾಟ್ ಭೋಜನ. ಎಂಚ ಉಂಡಿಯೇ ಏನಿತ್ತು ಬ್ರೇಕ್ಫಾಸ್ಟ್? ಇರಗದಾನಿ ಇರಟ್ಟಿಯೇ? ಹಾ, ಇರಗದಾನಿ ಇರಟ್ಟು. ಕುಲುಮೆ ಬಲಮೆ ಸ್ಪೆಷಲ್ ಸ್ಪೆಷಲ್ ಬ್ರೇಕ್ಫಾಸ್ಟ್. ದ್ರಾಕ್ಷಿ ತೊಳೆಯುವ ವಿಧಾನ ನಿಕ್ಕು ದಾನೆ ಅವು ಮಾತ ನಿಕ್ಕ ಅವು ಮಾತ ಗೊತ್ತು ಬೋಡೆ ರಂಜಿ. ದ್ರಾಕ್ಷಿ ನಿಂಚ ಒಂಚೂರು ಮಂಜಲ್ ಪಾರ್ದು ಒಂಜಿ 5 ನಿಮಿಷ, 5 ನಿಮಿಷ, ಒಂಜಿ 2 ನಿಮಿಷ ದೀವೋಡು. ಯಾನ 5 10 ನಿಮಿಷ ಅಲ್ಲ ದೀಪದ. ತೆತ್ತಿಗೋರಿ ಹತ್ತು ನಾಳ ಮಂಜಲ್ ಏತ್ ಮಾತ ಗುಣ ಉಂಡು ನೀ ಗೊತ್ತುಂಡ? ಇಜ್ಜ ದ್ರಾಕ್ಷಿ ಈ ದ್ರಾಕ್ಷಿಗೆ ಎಂಜ ಮಾತ ಕೆಮಿಕಲ್ ಸ್ಪ್ರೇ ಮಲ್ಪೆರು ನಿಗ್ ಗೊತ್ತುಂಡ? ಅವೇ.
ಆಣಿ ನೆಕ್ ಪೂಜಿದೇನೆ ನೆ.
ಅವು ಕಸ್ತೂರಿ ಮಂಜಲ್ ಪೂಜೋಡು ನೆನಪು ಮಲ್ಪೊಡು ಬೀಸ್ರೋಡು ಪೋನಾಗ ಕನಾಯರೆ. ಮೊಗಲ ರಾಪು ಅಕ್ಕ ಕಲ್ ಕಲ್ಕೆ ಬೊಚ್ಚ the ಪೂರ್ಣ ಮಿನಿ ಆರ್ ಮಿತ್ತು ಪತ್ತದೇರ ಮೊಗಲ ರಾಪು ತುಲಗೆ ರಡ್ಡ್ ಜನ ಅತ್ ಎಲ್ಲಿಯಪ್ಪನ ಗಾರ್ ದೆರ್ತದೇರ ತೈಕಾಯಿ ಸಾಲ ಸಂದಾವನಿತ್ತೆ ಮಗೆ ಸಾಲ ಸಂದಾಯ ಅಮ್ಮೇರ್ನ. ಆ ದಾದವು.
ದಾದ ನಕಲೆ ಪ್ರಾಡಕ್ಟ್.
ಚರ್ಮುರಿ, ಚರ್ಮುರಿಲ ಚಾಲ.
ಬೀಟ್ರೂಟ್ ಪಲ್ಯ ಚಾಲ.
ವೆಜ್ ಆತ ಒನಸೆ ಸೇರ್ಜಿ.
ಗಟ್ಟಿ ಚರ್ಮುರಿ ಮಲ್ತ್ ತಿಂದಾರೆ ಅದ ಗೊಂತೆ.
ಐಕ್ ಬಯ್ಯನ ಮೊಕುಲು ಉಂದೆಟ್ ಮೊಕ್ಲೆ ಕರ್ಡ್ ರೈಸ್. ಯಾನ್ ಕರ್ಡ್ ರೈಸ್ ತಿನ್ಪುಜಿ, ಖಾಲಿ ಕರ್ಡ್ ಅಣ್ಣ ತಿನ್ಪೆ. ಅಲ್ಲ ಚೂರು ಅಯ್ಯೋ ಒಂಚೂರು ಅಲ್ಲ ಪಾಡ್ಲ ಇಜಿರ ಏ ಯಾನು ಎಂಕ್ ಮಲ್ಪೆರೆ ಉದಾಸೀನ.
ಅವು ಏಪ ಅಂತೆ ಬೊಪ್ಪರ.
ಸಲಾಡ್ ಮಲ್ ತಿಂತಲತ, ವೆಜ್ ಸಲಾಡ್ ಕೊಜಪುರ ಬಾರ್ದು ಓಲ ಮಲ್ತಿಜಿ ಪಂಡ ಅಕ್ಕಿ ರೊಟ್ಟಿ ಅತ ಕಾಂಡ ಬಂಜಿ ಫುಲ್ ಇತ್ತು ನಂಗೆ ದಾಲ ಮಲ್ತಿಜಿ. ದಾಲ ತಿಂಜಿ ಬಯ್ಯನ ಜೋರು ಬಡಾಣ್ ವಿಟ್ಲ ಜಾತ್ರೆ ಹಿಡ್ದು ಕಂತಿನಂದು ಇತ್ತುಂಡು. ಕುರ್ಲರಿ ಸಾಲೆ ಅಂಡ ಪಂಡ ಚರ್ಮುರಿ ಮಲ್ಪುಲೆ ಅಂಚ ಚರ್ಮುರಿ ಇಲ್ಲ ಚಾಲ. ನಾನೈತ ಬಯ್ಯದಾದ ತೂವೊಡು.
ಎಲ್ಲಂಜಿ ಬಯ್ಯ ಆಯ್ನಟ ವೆಜ್ ಎಲ್ಲಂಜಿ ಗಂಡನ. ಅವಿ ನಾನು ಪಾಡುಜಿ ವಿಡಿಯೋ ಮಲ್ತಾಡಲ್ಲ.
ಬಾಜನ ಬೋಡು ಎಲ್ಲೆಗ್ ಉಣ್ಣಂದಿನಕ್ ತೋಪು ದೀಂದುನ ಪೆಟ್ಟು. ಯಾವ ಯಾವ ಐಟ್ ಇಜ್ಜಿ.
ಆಯ್ತು, ಬೀಟ್ರೂಟ್ ಕ್ಯಾರೆಟ್ ಕುರ್ಲರ್ ಇಜ್ಜಿ.
ಹೆಚ್ಚಿನ ಆಸ್ತೆ.
ವೇಸ್ಟ್ ಮನ್ಪೆರೆ ವಲ್ಲಿ.
ಅಲ್ಲೇ ಅಲ್ಲಿ ದಾಕ್ಸ್ತೇನೆ ತಿನ್ನೆ.
ಪುಲಿ ಖಾರ ಬೋಡು. ಮಧ್ಯಾಹ್ನ ಉನಂದಿನ ಬಡವುದ ಇಫೆಕ್ಟ್ ತುಲೆ. ಸಿಂಕ್ಡ್ ಬಾಜನ ಇತ್ತುಂಡ ದೆಕ್ಕೆರಂದು ಬತ್ತೆ. ದೆಕ್ಕೆರಂದು ಬನ್ನ ಮೂಲೆ ಪಾಲ ಲೀಕೇಜ್ ನೀರು ರಟೊಂದೆಪ್ಪುಂಡು. ಇತ್ತೆತ್ತವು ಫಸ್ಟ್ ಒಂಜಿ ಒಂತೆ ಸಮಯಡೆ ಸುರು ಆತುಂಡು ದಲ ಈತ್ ಪರತಾದತ್ತು ಫಸ್ಟ್ ಡೇ ಪೊಸತ್ತುಡೆ. ಅಂಚ ಅವು ಏಪಾಲ ಇಂಚ ನಮ ಇಂಚ ಅದು ಬೆಂಡದು ಪೈಪ್ ಉಂಡತ ಅವು ಏಪಾಲ ರಟ್ಟುನ್ ತಿರ್ತು ಬೂರುಂಡು. ನೀರಿಡೀ ರಟ್ಟುಂಡು. ನೀರು ರಟ್ ತಿರ್ತು ಬೂಡ್ಜಿನಲ ನೀರಿಡೀ ರಟ್ಟೊಂದು ಉಪ್ಪುಂಡು. ಬೊಕ ಒಂಜಿ ಲೋಟ ದೆಕ್ಕ್ ಒಂಜಿ ಲೋಟ ದೆಕ್ಕೊಡು ಕುಡ ಪೈಪ್ ಹೆಚ್ಚೊಡು, ಒಂಜಿ ಬಟ್ಟಲ್ ದೆಕ್ಕೊಡು ಕುಡ ಪೈಪ್ ಹೆಚ್ಚೊಡು. ಅಂಚ ಇನಿಲ ರಟ್ಟುಂಡು. ಎಂಕ್ ದುಂಬೆ ಮೂಲು ಅಮಸರ ಅಮಸರಡ್ ಬೇಲೆ ಮಲ್ಪುನತ ಒಯ್ತದ ದಕ್ಕಿನಿ ಅತ್ತು. ಅವು ರಟ್ಟುಂಡತ ರಟ್ಟುನಾಗ ಉಂದು ಉಂಡತ ಉಂದು ಏಪಾಲ ಇಂಚ ತತ್ತದು ಬೂರುನು. ಅಂಚೊಂದು ಇನಿಲ ಬೂರುಂಡತ ಒಯ್ತು ಕೋಪಡು ಒಂಜೇ ಪೆಟ್ಟು ಇಂಚ ನೆಟ್ಟೆ ಗುದ್ದಿನಿ. ಗುದ್ದಿನ ಪೆಟ್ಟು ಪೈಪು ಕಟ್ಟ ಟುಸ್ಸ ರಟ್ಟುದು ನೆಟ್ಟಿಡಿ ನೀರು ಚಂಡ್ ಬರೊಂದಿತ್ತು. ಯಾನ್ ಫುಲ್ ಚಂಡಿ, ಫುಲ್ ಚಂಡಿ ಗುಂಡಿ ಅನ್ ಬಡವು ಇಫೆಕ್ಟ್ ತುಲೆ. ಮಧ್ಯಾಹ್ನ ಉಂಡಿ ಚಿನ್ನದ ಆದ ಮಾತು ಆಪುಂಡು ಅದೇ ಬಡವು ಇಫೆಕ್ಟ್ ತುಲೆ. ನುರ್ಗೆ ಸೊಪ್ಪು ಸಾರು ಇಲ್ಲ, ನುರ್ಗೆ ಸೊಪ್ಪು ಸಾರು ಮಲ್ಪುನು ಮಲ್ಪುನು. ನುರ್ಗೆ ಸೊಪ್ಪು ಉಂಡು ಕೋಡೆ ಕೂಡ ಕಾಂತ ಕೊರ್ತೆ ಕ್ಲೀನ್ ಮಲ್ತೀತೆ ಪೂರ. ಹಾಂ, ಬಡವು ಇಫೆಕ್ಟ್ ತುಲೆ. ನಮ್ಮ ಅಲ್ಪ ನಮ್ಮ ನಮ್ಮ ಅಲ್ಪರ್ದು ರಡ್ಡ್ ಕಡೆಕ್ ಹೊರೆ ಕಾಣಿಕೆ ಪೋಯರೆ. ರಡ್ಡ್ ಕಡೆಟ್ ಬ್ರಹ್ಮ ಕಲಶ ಉಂಡು. ಒಂಜಿ ಬ್ರಹ್ಮ ಅಂದೇ ಏ ಅವು ಹನುಮಂತ ದೇವಸ್ಥಾನದ ಇನ್ವಿಟೇಷನ್ ತಿಕ್ ನಮಕ್ ಬೈದುಂಡತೆ ಅದು ಬೈದುಂಡತೆ. ಅವು ಬೈದುಂಡು ಪರಂಗಿ ಬೆಟ್ಟೊಂಜಿ ಹನುಮಾನ್ ಹನುಮಂತ ದೇವಸ್ಥಾನದ ಬ್ರಹ್ಮಕಲಶ ಅವುಲ ಇನ್ವಿಟೇಷನ್ ಬೈದು ನಾವು ತಿಕ್ಕುದಿಜಿ. ಬೊಕ್ಕ ಎನ್ನೊಂಜಿ ಸಬ್ಸ್ಕ್ರೈಬರ್ ಲಿಂಕ್ ಕಡೆ ಕೊಡ್ತಾರೆ ಅಲ್ಪದಾರೆ. ಅಂಚ ಅಡೆಗ್ಲ ಬೊಕ್ಕ ನಮ್ಮ ಅಲ್ಪ ಗ್ರಾಮಡೊಂಜಿ ದೇವಸ್ಥಾನ ಐಕ್ಲ ಹೊರೆ ಕಾಣಿಕೆ ಇತ್ತು ಮಧ್ಯಾಹ್ನ. ಅಂಚ ಪೈಪ್ ಒಂಜಿ ಪೋಂಡು ಆನ್ಲೈನ್ ಡೆಗಡ್ ಮಧ್ಯಾಹ್ನ ಜೊತೆ ಒಂದು ತೂ ಒಂದಿತ್ತೇನೆ. ಎಂಕ್ ಇಜನಲ ಟ್ಯಾಪ್ ಒಂಜಿ ಬೋಡಿತ್ತು ಏತಿ ಏಪಾತನ ಲೀಕ್ ಆತಿನಿ. ಐಟ್ ಫೀಡ್ಬ್ಯಾಕ್ ಇತ್ತುಂಡು. ಪೈಪ್ ಇತ್ತುಂಡು ಶೋಕು 400 500 ಪೂರ ಇತ್ತುಂಡು. ಸಾಲಿನ ಪನೊಂತುರು ಐಕ್ ಒಂಜಿ 1,500 ಮುಟ್ಟ ಉಂಡು ಉಂದು ನಾಡಿ ನಾಡ್ದನ ಕಮ್ಮಿ ಇತ್ತುಂಡು. ತುನ ಐತ ಫೀಡ್ಬ್ಯಾಕ್ 10 ದಿನಟ್ ತುಂಡ ಆತುಂಡು ಪೂರ ಫೀಡ್ಬ್ಯಾಕ್ ಇತ್ತುಂಡು. ಐಕ್ ಆರ್ಡ್ರ್ ಕೊಡು ಜಡೆಗೆ ಬುಡಿಯ ಸಾಲೆ ಅಂಡ ಬಂಡೆ ಬಯ್ಯ 400 300 ಪೂರ 500 ಪೂರ ಪೈಪ್ ಉಂಡು. ಅಂಡ ಅವು 10 ದಿನ ತುಂಡ ಹಾಕೊಂಡು ಐಟ್ ಉಂಡು. ಅಂಚ ತೂಕ ಪಾಡೋಡೆ ಬಂದಿತ್ತುಂಡು ಐರ್ ದುಂಬೆ ಕೈಕೊಂಡು ಒಂಜಿ ಲೆಕ್ಕ ಎಡ್ಡೆ ಉಂಟು ತುಂಡಾಯಿನ ಬೊಕ ಏತ್ ದಿನ ಪೊಕ್ಕಡ ಅಂಚನೆ ಏಪಾತುಂಡಲ ಬೂರುನು ನೀರು ಒಂಜಿ ವಾಜನ್ ದೆಕ್ಕೊಡು ಪೈಪು ತಿಕ್ಕವು ಏತು ನೂಲು ಅವು ಇಂದು ಪೂರಾ ಸುತ್ತುದು ಇಂದು ಕಾಲ್ ಉಂದುವೇ ಪೋತುಂಡು ಇಂದು ಇತ್ತಿನ ಪೂರಾ ಸುತ್ತು ಸುತ್ತುದು ಐತ ಅಂದುವೇ ಪೋತುಂಡು ಗ್ರಿಪ್ಪೆ ಪೊಕ್ಕಡ ಸೈಯಡ. ಉಂದು ಎಂಚ ರಟ್ಟಿನಿಂದ ಅಲ್ಪ ಇಂದಿತ್ತ ಕುಲ್ಲುಜಿ ದಾದನ. ನನ್ನ ಎಲ್ಲದ ದಿನ ತೂಕ ಎಲ್ಲೆ 22 22 21. ಮೇರ್ ಪಂಡೇರು ಸರಿ ಮಲ್ಪುಜಿ ಪಿದೈಕೊನ ದೆಕ್ಕು ಬಾಜನ ಅಂದು ದುಂಬುಪುರ ದೆಕ್ಕುದು ಅಂದು ದುಂಬುಪುರ ಬೊಕ ಇಲ್ಲದ ಲಯ ಪೈಪ್ ಇತ್ತು ನಾ ಅಂದು. ನನ್ನ ಪಿದೈಕೊನ ದೆಕ್ಕು ಬೊಕ ಬೇಗ ಇಡೀ ನಾಡಿಯರು ಓಲಾಣ ಉಂಡ ಟ್ಯಾಪ್ ಉಂದು ಕಂತಿಕ್ಕಿನ. ಆ they ಎಲ್ಲಿ ರತ್ರಡ್ಡತ್ತ ಎಲ್ಲಿ ರತ್ರಡ್ಡು ಎಲ್ಲದ ದಿನ ಇಂಚ ಮಾತ ಪೋಪುನು ತೂಕ ಮುಲ್ತಾ ಒಂದುಂಡು ಪರಂಗಿ ಬೇಟೆದ ಅದು ವೆಜ್ಜಾಂಡ ದಾನೆ ಈ ನಮ್ನೆ ನರಕ ಬರೋಡ ನುಗ್ಗೆ ಸೊಪ್ಪು ಸಾರು ಪೂರ ಮಲ್ತೊಂದು ಎಂಕ್ಲ ಮಂಡೆ ಕೊಯ್ಜಿ ವೆಜ್ ಬಿರಿಯಾನಿಯಾ ಅತ್ತು ಪನೀರ್ ಬಿರಿಯಾನಿಯಾ ಮಶ್ರೂಮ್ ಬಿರಿಯಾನಿಯಾ ದಾದಾಂಡ ವೆಜ್ಜುಡು ಮಲ್ಪೆರಲ್ಲಿತ್ತನ ಸ್ಪೆಷಲ್. ಆ ವೆಜ್ಜುಡು ದಾನೆ ವೆಜ್ಜುಡು ಸ್ಪೆಷಲ್ ಇಜ್ಜ ಪೊಕ್ಕಡೆ ನಂಜಿ ವೇಸ್ಟೇ ಅಂಡು ದಿನಾನೆ. ಯಾನ್ ಐಕೆ ಆಯ್ತದ ನನಗೆ ಕಾಂಡೆನೆ ದೂರಲ್ಲ ಕೋಡು ಬಂದು ಇಲ್ಲಡಿತ್ತು ಮುಂಚೆನೆ ಇನ್ನು ಇಲ್ಲಡಿಜ್ಜಾನೆ ಎಂಕುಲು ಮಧ್ಯಾಹ್ನ ತೊಕ್ಕಿತ್ತು ಕಾಂಡೆ ರೊಟ್ಟಿ ತಿಂದು ಪಿದಾರ್ಥ ನಾನು ಪಂಡೆ ಕಡಿ ಅವು ಬೊಕ ಅವು ದಾದಂದು ಪಂದ್ರೆ ಆಪುಜಿ ದೂರ ಪೋಯಿ ಪಂದ್ರೆ ಆಪುಜಿ. ಸಾರು ಮಲ್ಪುದ. ಇತೇ ತಾರಾಯಿ ಪಾಡ್ದು ಯಾವ ಎಲ್ಲ ಮಿಕ್ಸಿಡ್ ಕಡೆಪುನು ಎಲ್ಲ ಆಯುಷಿಗೆ ಸ್ಕೂಲ್ ಉಂಟು. ಯಾನ್ ಕುಲ್ಲುವೆ.
ಮಂತ್ರ ಜಪವನ್ನು ಮಾಡತಕ್ಕಂಥ ಆಂಜನೇಯ ಸ್ವಾಮಿ.
ಏಯ್ ಏಯ್.
ಕಜಿಪ್ ಕಜಿಪ ಒರ್ಚ ನಿಕ್ಲೆ ಗುಂಜಿ.
ಬೇಗ ಬಲ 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 ಲಕ್ಕುವೆರ್ ಬೇಗ. ಅವು ಬತ್ತೋದು ನೀರು ಜಪ್ಪುಜ ಆತ್ ಬಂಗುಡು వచ్చిಂದು ಬೆರಿ ಸರ್ತ ಆತ್ ಜನ.
ಅಂದಂದು.
ಆತ್ ಬಂಗುಡು ಅಡಿತು ಬೆರಿ ಸರ್ತ ಆತ್ ಜನ వచ్చిಂದು ಪೂರ.
ಯಾವ ಯಾವ ಯಾವ.
ನೀರು ಜಪ್ಪುಡು ಬೇಗ ಬೇಗ.
ಹೋಗ್ಲಿಕ್ಕೆ ಅವಕಾಶ ವಂಚಿತರಾದವರಿಗೆ ನಾಳೆಯ ದಿವಸದಲ್ಲಿ ಆಂಜನೇಯನ ದರ್ಶನ ಈ ಭಾಗದಲ್ಲಿ ಆಗ್ತದೆ.
ಅವು ನಾಯಿಲು ಮಸ್ತ್ ವಿಶ್ವಾಸ ಇತ್ತನ ಮಾತ್ರ ಅಂಚ ಜೆಪ್ಪುನು. ಮಸ್ತ್ ವಿಶ್ವಾಸ ಇತ್ತನ ಐಕ್ಲೆ ಮಸ್ತ್ ವಿಶ್ವಾಸ ನಮ್ಮಡ ಧೈರ್ಯ ಅಜ್ಜಲ ಅಜ್ಜಲ ಉಲ್ಲೇರತ್ತ ಏರ್ಲ ಬರ್ಪುಜೆರ್ ದಾಲ ಮಲ್ಪುಜೆರ್ ಲಕ್ಕೇನ.
ಏನೋ ಆಗಬೇಕಾದಂತ.
ಹಾಯ್ ಜೈವಿ. ಆಂಡ್ ಸೊಪ್ಪುದ ಸಾರ, ನುಗ್ಗೆ ಸೊಪ್ಪು ಸಾರ ಆಂಡ ಯಾವಿಡೆ ಈ ವ್ಲಾಗ್ ಮುಗಿಪುಗ ಅಂತೋಜುಂಡು. ಅಪ್ಪಳ ಬೋಡ ನಿಕ್ಲೆ ಯಾವ ಈತೆ ಈತೆ ಯಾವ ಸೋಕಾಪುಂಡು ಪುಲ್ಪಾಪುಂಡು. ಆ ಮಿರ್ಚಿ ಸೆಂಡಿಗೆ ಪೂರ ದಾಲೆಜ್ಜಿ ಮುಗಿದನ ಅಪ್ಪಳ ಮಾತ್ರ ಉಪ್ಪುಂಡು. ಯಾವ ಗ್ಯಾಸ್. ನನಂಜಿ ಪಂಡ್ರೆತ್ತುಡು ನಿರ್ಮಲ ಜೋಗಿ ಬಂದು ಆರ್ ಸುಮಾರು ಸಲ ಕೇಂಡೇರು ಮುರಾಣಿಯವರ ಕೂಡ ಎಂಕ್ ನೆನಪು ಮಲ್ತೇರು. ಈ ವಾರಡ್ ಅತ್ತನಾಳಲ್ಲ ಬರ್ಪೆ ವಾರಡ ಪನ್ಪೆ ಅಂದ್ ಪಂತೆ. ಅರ್ನ ಈರ್ ಮಣ್ಣುದ ಬಿಸಲೆನ್ ಎಂಚ ದೀಪರ್ ಬೊಕ್ಕ ಮಣ್ಣುದ ಬಿಸಲೆ ಪೂಂಕೆ ಬರಂದಿಲಕ ದಾದ ಮಲ್ಪೊಡು ಉಂದು. ಯಾನ್ ಎಂಚ ದೀಪೆ ಪಂಡ ಇತ್ತೆ ಕಜಿಪ್ ಮಲ್ಪೋತ ನಮ್ಮ ಕಜಿಪ್ ಮಲ್ತ್ ದೆಕ್ಕದಾಂಡ ದೆಕ್ಕದಾಯಿ ಬೊಕ್ಕ ಯಾನ್ ಅವೇನು ಆನಿಯೇ ಮಿತ್ ಕಂಕನೆ ಪಾಡುಜಿ, ಆನಿಯೇ ದೆತ್ತೀಪುಜಿ. ಬೊಕ್ಕ ಯಾನ್ ದೊಂಬುಡ್ಲ ದೀಪುಜಿ. ಇಂಚೆನ ಒಂಜಿ ರಡ್ಡ್ ರಡ್ಡ್ ದಿನ ಅತ್ತುನ ಒಂಜಿ ಮೂಜಿ ದಿನ ಇಂಚ ಸ್ಲ್ಯಾಪ್ ದಡಿಟ್ ದೀದ್ ಬುಡ್ಪೆ ಇಂಚ. ಐರ್ದಕ ಅವು ಫುಲ್ ಡ್ರೈ ಪೂರ ಆಯಿ ಬೊಕ್ಕ ಐರ್ದೊಕ್ಕ ಇಂಚ ಸ್ಲ್ಯಾಪ್ದ ಮಿತ್ತ್ ಕಂಕನೆ ಪಾಡುವೆ ರಡ್ಡ್ ಮೂಜಿ ದಿನ ಆಯಿ ಬೊಕ್ಕ. ಬೊಕ್ಕ ಇತ್ತೆ ಯಾನ್ ಇನಿ ಕಜಿಪ್ ಮಲ್ತೆಡ ಇನಿತ ಕಜಿಪು ಮುಗಿಂಡ ಎಲ್ಲ ಇಟ್ಟು ಕಜಿಪು ಉಪ್ಪುಂಡು ಎಲ್ಲ ಅತ್ತಂಡ ಎಲ್ಲ ಅಂಜಿ ಕುಡ ಅವೇ ಬಿಸಲೆಡ್ ಕಚ್ ಮಲ್ಪುಜಿ. ಒಂಜಿ ನಾಲೈನ್ ಬಿಸಲೆ ಉಂಡೆಂಡ ಬೊಕ್ಕ ತರ್ಕ ಒಂದು ಉಪ್ಪು ಕರಿ ಸಾರು ಪೂರ ಮಲ್ಪುನಾಂಡ ಬಿಸಲೆಡ್ ಮಲ್ಪುಜಿ ಅತ್ತ, ಮೀನು ಅತ್ತಂಡ ದಾಲ ಕಜಿಪು ಪೂರ ಮಲ್ಪುನಾಂಡತ. ಅಂಚ ಅವೇನವೇನೆ ಬೆರಿ ಬೆರಿ ಯೂಸ್ ಮಲ್ಪುಜಿ. ಬೊಕ್ಕ ಯಾನ್ ದೊಂಬುಗ್ಲ ದೀಪುಜಿ. ದೊಂಬುಗ್ ಎಂಕ್ ಯಾನ್ ದೊಂಬುಗನ ಉಪ್ಪುಂಡು ಇಜ್ಜತ, ದೊಂಬುಗ್ ಎಂಚ ದೀಪು, ದೊಂಬು ದೀಪುಜಿ. ಇಂಚನೆ ಸ್ಲ್ಯಾಪ್ ದಡಿಟ್ ದೀದ್ ಬುಡ್ಪೆ ರಡ್ಡ್ ಮೂಜಿ ದಿನ ಪೂಂಕೆಲ ಬರ್ಪುಜಿ. ಬೊಕ್ಕ ಅಂಚ ಬೆರಿ ಬೆರಿ ಮಲ್ಪೆರ್ಲ ಬಲ್ಲಿ. ಆ ಸುಮಾರು ಸಲ ಕೇಂಡೆ ಮುರಣಿ ಕುಡ ಎಂಕ್ ನೆನಪು ಮಲ್ತೆರ್. ಅಂಚ ಎಂಕ್ ಪಂಡ್ರೆ ಮರತ್ ಪೋದಿತ್ತು. ಯಾನ್ ಅಂಚ ಮಲ್ಪೆ ಚೂರ್ಲ ಪೂಂಕೆಲ ಬರ್ಪುಜಿ ದಾಲ ಇಜ್ಜಿ ತುಯ್ಯರತ ಪೂಂಕೆ ಬೈದ್ಯದ ಅವೇನ್ ಬೊಕ್ಕ ಅಂಚ ಕಂಕನೆ ಪಾಡು. ಬೊಕ್ಕ ಮರಿಯಾಲಡ್ ಮರಿಯಾಲಡ್ ಒಂತೆ ಜಾಸ್ತಿ ದಿನ ದೀಪೆ ಓಪನ್ ಇಂಚ. ದಾಯೆ ಪಂಡ ಕಂಕನೆ ಪಾಡಿ ಕೂಡ್ಲೆ ಮರಿಯಾಲಡ್ ಐತ ಸರಿ ಡ್ರೈ ಆವೊಡು. ಮರಿಯಾಲಡ್ ಆತ್ ಡ್ರೈ ಆವೊಡು. ಮರಿಯಾಲಡ್ ಪೂಂಕೆ ಬರ್ಪು ಎನ್ನ ಬರ್ಪುಜಿ. ಮರಿಯಾಲಡ್ ಬೇಗ ಪೂಂಕೆ ಬರ್ಪುಂಡು. ಐಕ್ ರಡ್ಡ್ ಮೂಜಿ ದಿನ ಯಾವುಜಿ, ಒಂಜಿ ವಾರ ಗಟ್ಲೆಲ ತಿರ್ತ್ ದೀಪೆ ಬೊಕ್ಕ ಮಿತ್ತ್ ದೀಪೆ ಅಂಚ. ಬೊಕ್ಕ ಐತ ದೆಕ್ಕುನಾಲ ಅಂಚನೆ ಸರಿ ದೆಕ್ಕೊಡು ಅವೆನ್. ಐಟ್ ಕಜಿಪುದ ಪೂರ ಪತ್ತೆರೆ ಬಲ್ಲಿ ದಾಲ ಎಣ್ಣೆದ ಎಣ್ಣೆದ ಕಜಿಪುದ ಪೂರ ದಾಲ ಪತ್ತೆರೆ ಬಲ್ಲಿ. ಇಂಚ ಸರಿ ದೆಕ್ಕೊಡು. ಯಾನ್ ಬ್ರಷ್ಡ್ ದೆಕ್ಕುನು ಸರಿ ಉರ್ದು ದೆಕ್ಕು. ಅವು ಪತ್ತುಂಡಲ ಪೂಂಕೆ ಬರ್ಪುಂಡು, ದಾಲ ಇಜ್ಜಿನ ಪೂಂಕೆ ಬರ್ಪುಜಿ ಅಂಚ. ಈತೆ ನನ ಯಾವ ಈ ವ್ಲಾಗಡೆ ಮುಗಿಪುಗ. ನಿರ್ಮಲ ಜೋಗಿ ತುಯ್ಯ ನಿನ್ನುವೆ ಅವ ಪಂಡ ಎಲ್ಲ ತಿಕ್ಕುಗ. ಬಾಯ್.